ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಯಲ್ಲಿ ಮನವಿ ಮಾಡ್ತೇನೆ, ಏನು ನಮ್ಮ ಸರ್ಕಾರದ ಪ್ರಣಾಳಿಕೆಯಲ್ಲಿ ಸೇರಿಸಿದ್ದೀರಿ, ಇವ್ರನ್ನೂ ಕೂಡ ಸರ್ಕಾರಿ ನೌಕರರು ಅಂತೇಳಿ ನಾವು ಕನ್ಸಿಡರ್ ಮಾಡ್ತೇವೆ, ಸಮಾನ ವೇತನ ಕೊಡ್ತೀವಿ ಅಂತೇಳಿ ಮಾತು ಕೊಟ್ಟಿದ್ರಿ, ಇದನ್ನು ಜಾರಿ ಮಾಡಬೇಕು ಅನ್ನೋದು ಕೂಡ ಪ್ರಮುಖವಾದಂಥ ಬೇಡಿಕೆ. ಎರಡನೇದು, ಅನೇಕ ಸಂಘ ಸಂಸ್ಥೆಗಳು ಉಟ್ಕೊಂಡು ಕೂಡ ಯಾರ ಜೊತೆಲೂ ನೀವು ಚರ್ಚೆ ಮಾಡೋಕ್ಕಾಗ್ದೇನೆ, ಮಾನ್ಯತೆ ಇಲ್ಲದೇನೆ ನಿಜವಾದ ಸಮಸ್ಯೆಯನ್ನು ಕಾರ್ಮಿಕರ ಹತ್ರ ನೀವು ಹಂಚ್ಕೊಳ್ಳಿಕ್ಕೆ ಸಾಧ್ಯ ಆಗದೇ ಇರೋದ್ರಿಂದ ಏನು ಸುಪ್ರೀಂ ಕೋರ್ಟ್ ಸೈಟೇಷನ್ನು ಕೂಡ ಇದೆ, ಚುನಾವಣೆ ಮಾಡಿ ಅಂತೇಳಿ. ಆ ಪ್ರಕಾರ ಚುನಾವಣೆನ ಮಾಡಬೇಕು ಅಂತೇಳಿ ಮಾಡಿದ ನಂತರ ಯಾವುದು ಆರ್ಸ್ ಬರ್ತದೋ ಅದ್ರ ಜೊತೆ ಅಧಿಕೃತವಾಗಿ ನೀವು ಅದನ್ನು ಮಾನ್ಯತೆ ಮಾಡಿ ಅದ್ರ ಜೊತೆ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ ಬಗೆಹರಿಸ್ಕೋಬೋದು ಅನ್ನೋದು ಮೂಲ ಉದ್ದೇಶ. ಮತ್ತೊಂದು ಸಣ್ಣ ಪುಟ್ಟ ಸಮಸ್ಯೆಗಳಿದ್ದಾವೆ, ಅವನ್ನೆಲ್ಲವನ್ನೂ ಕೂಡ ಕೂತು ಮಾತಾಡಬೇಕು ಅಂತೇಳಿ ಪ್ರಯತ್ನ ಮಾಡಿದ್ರು ಕೂಡ ಮಾತುಕತೆಗೆ ಬರದೇ ಇರೋದ್ರಿಂದ ನಾನು ಸಾರಿಗೆ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೇನೆ, ಈಗಲಾದರೂ ಕೂಡ ಕಾಲ ಮಿಂಚಿಲ್ಲ, ದಯಮಾಡಿ ನಮ್ಮ ಒಕ್ಕೂಟದ ಸದಸ್ಯರನ್ನ ಕರೆದು ನೀವೇ ಹೇಳಿರ್ತಕ್ಕಂಥ ಪ್ರಣಾಳಿಕೆಯಲ್ಲಿ ನೀವೇ ಹೇಳಿದಿರಲ್ಲ, ಅದನ್ನು ಜಾರಿ ಮಾಡಬೇಕು ಅಂತೇಳಿ ನಾವು ಮನವಿ ಮಾಡ್ತಾ ಇದ್ದೇವೆ. ನಮಸ್ಕಾರ.
ಉದ್ದೇಶ ಸಂಸ್ ಒಂದು ಸಂಸ್ಥೆಯಲ್ಲಿ ದುಡಿತಕ್ಕಂಥ ಡ್ರೈವರು, ಕಂಡಕ್ಟರ್ಗಳು ಬಹಳ ಕಡಿಮೆ ಸಂಬಳದಲ್ಲಿ ದುಡಿತಾ ಇದ್ದಾರೆ. ನಾವು ಹಿಂದೆ ಹಲವಾರು ಬಾರಿ ಕೇಳಿದ್ವಿ, ಏನು ಕಾಂಗ್ರೆಸ್ ಪಕ್ಷದ ಅಧಿಕಾರದಲ್ಲಿ ಏನಿದೆ ಅವರ ಪ್ರಣಾಳಿಕೆಯಲ್ಲಿ ಹಾಕಿದ್ದಾರೆ, ಸಮಾನ ವೇತನವನ್ನು ನಾವು ಕೊಡ್ತೀವಿ ಸರ್ಕಾರಿ ನೌಕರರಿಗೆ ಅಂತ ಹೇಳಿದ್ದಾರೆ. ಅದನ್ನ ಇಂಪ್ಲಿಮೆಂಟ್ ಮಾಡಿ. ಜೊತೆಗೆ ಇಲ್ಲಿ ಹತ್ತನ್ನೆರಡು ಇಪ್ಪತ್ತು ಸಂಘಗಳಿವೆ, ಅವೆಲ್ಲ ಸಂಘಗಳು ಅವಶ್ಯಕತೆ ಇಲ್ಲ, ಚುನಾವಣೆ ಮಾಡಿಬಿಡಿ, ಯಾವ್ದಾದ್ರು ಒಂದು ಸಂಘ ಬಂದ್ರೆ ಅವ್ರ ಜೊತೆ ಕೂತ್ಕೊಂಡು ಮಾತಾಡಿ ಅಂತ ಅದು ಕೂಡ ಒಪ್ಪಿದ್ರು. ಆದ್ರೂ ಅದು ಮಾಡ್ತಾ ಇಲ್ಲ. ಇನ್ನು ಹಳೆ ಬಾಕಿ ಮೂವತ್ತೆಂಟು ತಿಂಗಳು ಅರಿಯರ್ಸ್ ಕೊಡಬೇಕು, ಅದು ಕೊಡ್ತಾ ಇಲ್ಲ. ಮತ್ತೆ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಅಕ್ರಮವಾಗಿ ಶಿಕ್ಷೆ ಕೊಟ್ಟಿದ್ರು, ಆ ಶಿಕ್ಷೆ ವಾಪಸ್ ತಗೋತೀವಿ ಅಂತ ಹೇಳಿದ್ರು, ಆದ್ರೆ ಇದುವರೆಗೂ ವಾಪಸ್ ತಗೊಂಡಿಲ್ಲ. ಅದು ತಗೊಳ್ಳಿ ಅಂತ ಹೇಳಿ ಈ ನಾಲ್ಕು ಬೇಡಿಕೆಗಳನ್ನ ಇಟ್ಟು ನಾವು ಈ ಹೋರಾಟವನ್ನ ಮಾಡ್ತಾ ಇದೀವಿ. ಒಂದು ಮೀಟಿಂಗ್ ಆಯ್ತು ನಾಲ್ಕು ಏಳು, ಅಲ್ಲಿ ಅವತ್ತು ಎಲ್ಲವನ್ನು ಹೇಳಿದೀವಿ. ಈಗ ನೆಕ್ಸ್ಟ್ ಅವ್ರು ಹೇಳಿದ್ದು ಇಷ್ಟರಲ್ಲೇ ಒಂದು ಒಂದು ವಾರದಲ್ಲೇ ಮೀಟಿಂಗ್ ಕರಿತೀವಿ ಅಂತ. ವಾರ ಹೋಗಿ ತಿಂಗಳಾಗ್ತಾ ಬಂತು, ಇದುವರೆಗೂ ಕರೆದಿಲ್ಲ. ಆ ಸಭೆ ಕರೀಲಿ ಅಂತ ಹೇಳಿ ಈ ಒಂದು ಒತ್ತಾಯಕ್ಕೋಸ್ಕರ ಈ ಒಂದು ಅನಿರ್ದಿಷ್ಟ ಕಾಲದ ಉಪವಾಸ ಸತ್ಯಾಗ್ರಹ ಮತ್ತು ಧರಣಿಯನ್ನ ಮಾಡ್ತಾ ಇದ್ದೀವಿ. ಕೇಳ್ಕೊತೀವಿ. ನಾನು ಎಸ್ ನಾಗರಾಜು, ಪ್ರಧಾನ ಕಾರ್ಯದರ್ಶಿ, K B N N workers federation.